ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು, ಸಾರಿಗೆ ಭವನ, ಕೇಂದ್ರ ಕಚೇರಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, ಶಾಂತಿನಗರ, ಬೆಂಗಳೂರು ಆದ ತಮಗೆ ನನ್ನದೊಂದು ಮನವಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ತುಮಕೂರು ವಿಭಾಗದ ಸಹಾಯಕ ಉಗ್ರಾಣಾಧಿಕಾರಿಯಾದ ಶ್ರೀಮತಿ ರೇಷ್ಮಾ ಅಂಜುಮ್ ರವರು ಫೋನ್ಪೇ ಮೂಲಕ ಭ್ರಷ್ಟಾಚಾರ ಎಸಗಿರುವ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಿ ಸೂಕ್ತ ಶಿಸ್ತು ಕ್ರಮ ಕೈಗೊಂಡು ಅಮಾನತುಪಡಿಸುವ ಬಗ್ಗೆ ಕೋರಿ ಮನವಿಯನ್ನು ದಿನಾಂಕ 3-11-2021ರಂದು 25ರಂದು ದೂರು ಸಲ್ಲಿಸಿರುತ್ತೇನೆ. ಸದರಿ ದೂರಿಗೆ ತುಮಕೂರು ವಿಭಾಗದ ಘಟಕ 2ರಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಚಾಲಕನಾದ ಅಫ್ಸರ್ ಪಾಷರವರು ಹಾಗೂ ಫೆಡರೇಷನ್ ಅಧ್ಯಕ್ಷರಾಗಿದ್ದು, ಇವರು ದಿನಾಂಕ 12-11-2025ರಂದು ಮಧ್ಯಾಹ್ನ 3:31ರ ಸಮಯದಲ್ಲಿ ನನಗೆ ಕರೆ ಮಾಡಿ ಸಂಜೆ 6:30ಕ್ಕೆ ಭೀಮಸಂದ್ರದಲ್ಲಿರುವ ಅವರ ಮನೆ ನಿವಾಸದ ಬಳಿ ಬರುವಂತೆ ತಿಳಿಸಿದ ಕಾರಣ ನಾನು ಸಂಜೆ 6:30ರಲ್ಲಿ ಅವರಿಗೆ ಫೋನ್ ಮೂಲಕ ಕರೆ ಮಾಡಿ ವಿಚಾರ ತಿಳಿಸಿದಾಗ ಅವರೇ ಸಹ ನನ್ನನ್ನು ಅವರ ಗಾಡಿಯಲ್ಲಿ ಮನೆಯ ಹತ್ತಿರ ಕರೆದುಕೊಂಡು ಹೋಗಿ ಅವರ ಮನೆಯಲ್ಲಿ ಕುಳಿತಿರುವಾಗ ಕುಳಿತ ಒಂದು 5-10 ನಿಮಿಷದಲ್ಲಿ ತುಮಕೂರು ವಿಭಾಗದ ಸಹಾಯಕ ಉಗ್ರಾಣಾಧಿಕಾರಿಯಾದ ಶ್ರೀಮತಿ ರೇಷ್ಮಾ ಅಂಜುಮ್ಮರವರನ್ನು ಕರೆಸಿ ನನ್ನನ್ನು ಅವರ ಸಮ್ಮುಖದಲ್ಲಿ ಭೇಟಿ ಮಾಡಿ ವಿಚಾರ ನಡೆಸಿ ಮಾನ್ಯ MD ಸಾಹೇಬರಿಗೆ ನೀಡಿರುವ ಫೋನ್ಪೇ ವಿಚಾರವಾಗಿ ಆ ಪ್ರಕರಣವನ್ನು ಹಿಂತೆಗೆದುಕೊಳ್ಳುವಂತೆ ನನಗೆ 5,000 ರೂಪಾಯಿಯನ್ನು ಲಂಚದ ರೂಪವಾಗಿ ನೀಡಿರುತ್ತಾರೆ. ಇದಕ್ಕೆ ಸಾಕ್ಷಿಯಾಗಿ ಅಫ್ಸರ್ ಪಾಷರವರೇ ಸಾಕ್ಷಿಯಾಗಿದ್ದು ಹಾಗೂ ಅವರು ಮಾಡಿರುವ ಈ ಒಂದು ದಿನಾಂಕ ಇಂದು ಭಾನುವಾರ ದಿವಸ ಅವರು ಫೋನ್ ಮೂಲಕ ಕರೆ ಮಾಡಿರುವ ಕಾಲ್ ರೆಕಾರ್ಡ್ ಸಹ ನಾನು ರೆಕಾರ್ಡ್ ಮಾಡಿಕೊಂಡಿರುತ್ತೇನೆ. ಶ್ರೀಮತಿ ಸಹಾಯಕ ಉಗ್ರಾಣಾಧಿಕಾರಿಯಾದ ರೇಷ್ಮಾ ಅಂಜುಮ್ರವರು ದಿನಾಂಕ 12-11-2025ರಂದು ಸಂಜೆ ಅಫ್ಸರ್ ಪಾಷರ್ ಮನೆಯಲ್ಲಿ ನೀಡಿರುವ ಹಣವನ್ನು ನಿಮ್ಮ ಮುಂದೆ ತೋರಿಸಿ ವಿಡಿಯೋ ಮಾಡಿರ್ತೇನೆ. 1, 2, 3, 4, 5, 6, 7, 8, 9, 10. ಈ 5,000 ರೂಪಾಯಿ ಹಣವನ್ನು ಈಗಾಗಲೇ ದೂರು ಸಲ್ಲಿಸಿರುವ ಕಾರಣ ಆ ದೂರಿಗೆ ವಿಚಾರಣೆ ಅಧಿಕಾರಿಗಳು ನೇಮಿಸಿ ವಿಚಾರಣೆ ನಡೆಯುವ ಸಂದರ್ಭದಲ್ಲಿ ಈ ಶ್ರೀಮತಿ ರೇಷ್ಮರವರು ನೀಡಿರುವ ಹಣವನ್ನು ತನಿಖಾ ಅಧಿಕಾರಿಗಳಿಗೆ ಸಲ್ಲಿಸಿ ನಾನು ನಿಮ್ಮ ಅವರು ಕೊಟ್ಟಿರೋ ಲಂಚದ ಹಣವನ್ನು ಅವರಿಗೆ ನೀಡುವ ಮುಖಾಂತರ ಇವರ ಮೇಲೆ ಸೂಕ್ತ ಶಿಸ್ತು ಕ್ರಮ ಕೈಗೊಂಡು ಕೂಡಲೇ ಇವರನ್ನು ಅಮಾನತುಪಡಿಸಬೇಕೆಂದು ಒತ್ತಾಯಪೂರ್ವಕವಾಗಿ ತಮ್ಮಲ್ಲಿ ಕೋರುತ್ತಿದ್ದೇನೆ. ಹಾಗೂ ನಾನು ನೀಡಿರುವ ದೂರು ಪ್ರತಿ ಹಾಗೂ ಈ ಹಣದ ಹಾಗೂ ಅಫ್ಸರ್ ಪಾಷರವರೊಂದಿಗೆ ಸಂಭಾಷಣೆ ಮಾಡಿರುವ ಆಡಿಯೋ ಸಂಭಾಷಣೆಯನ್ನು ಸೂಕ್ತ ಕ್ರಮಕ್ಕಾಗಿ KSRTC ಸಂಸ್ಥೆಯ ಮುಖ್ಯ ಭದ್ರತಾ ಮತ್ತು ಜಾಗೃತಿ ಅಧಿಕಾರಿಯವರಿಗೆ ವಾಟ್ಸಪ್ ಮೂಲಕ ಇಂದು ಸಲ್ಲಿಸಿರುತ್ತೇನೆ. ಆದ ಕಾರಣ ಇವರ ಮೇಲೆ ಸೂಕ್ತ ಶಿಸ್ತು ಕ್ರಮ ಕೈಗೊಂಡು ಅಮಾನತುಪಡಿಸಬೇಕೆಂದು ತಮ್ಮಲ್ಲಿ ಈ ಮೂಲಕವಾಗಿ ಕೋರಿಕೊಳ್ಳುತ್ತೇನೆ.